ಏತ ನೀರಾವರಿಗೆ ಜಮೀನು ಕಳೆದುಕೊಂಡ ರೈತರಿಗೆ ಪರಿಹಾರ ವಿಳಂಬ ಆಗಿತ್ತು. TV5 ಸುದ್ದಿ ಪ್ರಸಾರ ಮಾಡ್ತಿದ್ದಂತೆ ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಅಧಿಕಾರಿಗಳನ್ನ ಎಚ್ಚರಿಸಿ ರೈತರಿಗೆ ಪರಿಹಾರದ ಚೆಕ್ ಅನ್ನ ವಿತರಿಸಿದ್ದಾರೆ ಶಾಸಕರು. TV5ನ ಇಂಪ್ಯಾಕ್ಟ್ಗೆ ಮತ್ತೊಂದು ಸೇರ್ಪಡೆ ಇದು. Koppala ದ ಕಾಂಗ್ರೆಸ್ ಶಾಸಕ raghavendra hitnal ಉತ್ತಮವಾದಂಥ ಕೆಲಸ, ಮಾದರಿಯಾದಂಥ ನಡೆ ಅವರದು. ರೈತರಿಗೆ ಚೆಕ್ ವಿತರಿಸಿ TV5ಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ ಶಾಸಕ ಹಿಟ್ನಾಳ್. ಅಳವಂಡಿ ಬೆಟಗೇರಿ ಏತ ನೀರಾವರಿಗೆ ಜಮೀನನ್ನು ಕಳೆದುಕೊಂಡಿದ್ರು ರೈತರು. ಜಮೀನು ನೀಡಿ 6 ವರ್ಷ ಕಳೆದರೂ ಕೂಡ ಪರಿಹಾರ ಮಾತ್ರ ಸಿಕ್ಕಿರಲಿಲ್ಲ. TV5ನ ಜನದನಿಯಲ್ಲಿ ಸುದ್ದಿ ಪ್ರಸಾರವಾಗ್ತಿದ್ದಂತೆ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಒಟ್ಟು 11 ಕೋಟಿ ಹಣದಲ್ಲಿ 8 ಕೋಟಿ ಪರಿಹಾರದ ಹಣ ಈಗ ಮಂಜೂರಾಗಿದೆ. ಏತ ನೀರಾವರಿ ಯೋಜನೆ, ಈ ಏತ ನೀರಾವರಿ ಯೋಜನೆಗೆ ಭೂಮಿ ಕಳೆದುಕೊಂಡಂಥ ರೈತರು, ಅಂದರೆ ಭೂಮಿ ಕೊಟ್ಟಂಥವ್ರು, ಅವ್ರಿಗೆ ಪರಿಹಾರ ಸಿಕ್ಕಿರಲಿಲ್ಲ. ಅಳವಂಡಿ ಮತ್ತು ಬೆಟಗೇರಿ ಏತ ನೀರಾವರಿಗೆ ಜಮೀನನ್ನು ಕೊಟ್ಟಿದ್ರು. ಅದರಲ್ಲೂ ಸುಮಾರು ಒಂದು 6 ವರ್ಷ ಆಗಿತ್ತು ಭೂಮಿಯನ್ನು ಕೊಟ್ಟು, ಪರಿಹಾರ ಮಾತ್ರ ಸಿಕ್ಕಿರಲಿಲ್ಲ. 11 ಕೋಟಿ ಹಣ ಮೀಸಲಿಟ್ಟಿದ್ರು, 8 ಕೋಟಿ ಈಗ ಹಣ ಮಂಜೂರಾಗಿದೆ. ಈ ಮೂಲಕ TV5 ಕಡೆಯಿಂದ Koppala ದ ಕಾಂಗ್ರೆಸ್ ಶಾಸಕ raghavendra hitnal ಅವ್ರಿಗೂ ಕೂಡ ನಾವು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಯಾರು ಕಾರಣೀಕರ್ತರಾಗಿದ್ದಾರೆ? TV5 ಸುದ್ದಿ ಪ್ರಸಾರ ಮಾಡದೇ ಇದ್ದಿದ್ರೆ ಇದಿನ್ನೂ ವಿಳಂಬ ಆಗ್ತಾ ಇತ್ತು. TV5ಗೂ ಕೂಡ ರೈತರು, ರೈತ ಮುಖಂಡರು, ಹೋರಾಟಗಾರರು, ಶಾಸಕರು ಎಲ್ಲರೂ ಕೂಡ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತಾ ಇದ್ದಾರೆ. 6 ವರ್ಷದಿಂದ ನಿರಂತರವಾಗಿ ಹೋರಾಟಗಳು ನಡೀತಾ ಇತ್ತು. ಶಾಸಕ raghavendra hitnal ಅವರ ಒಂದು ಮಾದರಿ ಕಾರ್ಯ, ಯಾಕಂದರೆ ಈ ರೀತಿ ರೈತರಿಗೆ ಅನುಕೂಲವಾಗುವಂತಹ ಕೆಲಸಗಳನ್ನು ಮಾಡಬೇಕು. ಮಾಡಿದಾಗ ಮಾತ್ರ ಒಂದು ರೀತಿ ಅವ್ರ ಮೇಲೆ ವಿಶ್ವಾಸ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲ ತಾಲೂಕು ಕಚೇರಿ, ಜಿಲ್ಲಾಧಿಕಾರಿಗಳ ಕಚೇರಿ, ನೀರಾವರಿ ಇಲಾಖೆ ಅಧಿಕಾರಿಗಳ ಹತ್ರ ಹೋಗ್ತಾ ಇದ್ರು, ಪ್ರತಿಭಟನೆ ಮಾಡಿದರು, ಏನು ಪ್ರಯೋಜನ ಆಗ್ತಾ ಇರಲಿಲ್ಲ. ಅಂದರೆ ಯಾವಾಗ TV5 ಗಮನಕ್ಕೆ ತಂದರೋ ಅದು ವಿಸ್ತೃತವಾದಂಥ ವರದಿ ಆಯಿತು. ಶಾಸಕರು ಕೂಡ ಎಚ್ಚೆತ್ತುಕೊಂಡ್ರು, ಸರ್ಕಾರದ ಗಮನಕ್ಕೆ ತಂದರು. 11 ಕೋಟಿ ಹಣ ಮೀಸಲಿಟ್ಟಿದ್ರು, 8 ಕೋಟಿ ಹಣ ಈಗ ಮಂಜೂರಾಗಿದೆ. ಪರಿಹಾರದ ಚೆಕ್ಕನ್ನು ಕೂಡ ಶಾಸಕರು ವಿತರಿಸಿದ್ದಾರೆ.
ಬೆಳಕು ಚೆಲ್ತಕ್ಕಂಥ ಕೆಲಸ ಮಾಡಿದರು. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ತೀವ್ರಗತಿಯಲ್ಲಿ ಇವತ್ತು ಅಳವಂಡಿ ಬಟಗೇರಿ ಇರ್ಬೋದು, ಬಾದರ್ಬಂಡಿ ನೌಲ್ಕಲ್ಮಟ್ಟಿ ಇರ್ಬೋದು, ಸಿಂಗಟಾಲೂರು ಇರ್ಬೋದು, ಎಲ್ಲ ಏತ್ ನೀರಾವರಿ ಯೋಜನೆಗಳಿಗೆ ಹೋಗಿರ್ತಕ್ಕಂಥ ರೈತರಿಗೆ ಇವತ್ತು ಅವ್ರಿಗೆ ಕಾಂಪನ್ಸೇಷನನ್ನು ಕೊಡ್ತಕ್ಕಂಥದ್ರಲ್ಲಿ ಈಗ ಆಗಲೇ ಮಾಡಿದ್ದೇವೆ, ಮುಂದೆ ಕೂಡ ಮಾಡ್ತೇವೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತೇವೆ. ಈಗಾಗಲೇ ಅಳವಂಡಿ ಹೋಬಳಿನಲ್ಲಿ ಅಳವಂಡಿ ಬಟಗೇರಿ ಲಿಫ್ಟ್ ಇರಿಗೇಷನ್ಗೆ ಹೋಗಿರ್ತಕ್ಕಂಥ ರೈತರ ಜಮೀನಿಗೆ ಇವತ್ತೇನು ಅವರಿಗೆ ಕಾಂಪನ್ಸೇಷನ್ ಕೊಡಬೇಕಾಗಿತ್ತು, ಅವರೆಲ್ಲರಿಗೂ ಕೂಡ ಸುಮಾರು 8 ಕೋಟಿ 70 ಲಕ್ಷ ರೂಪಾಯಿ ಎಲ್ಲ ರೈತರಿಗೂ ಕೂಡ ಆನ್ಲೈನ್ಗೆ ಅಕೌಂಟಿಗೆ ಹಾಕ್ತಕ್ಕಂಥ ಕೆಲಸ ಇವತ್ತು ಮಾಡಿದ್ದೇವೆ. ಸಿಂಗ್ಟಲ್ಲೂರ್ದು ಕೂಡ ರೈತರದ್ದು ಇದೆ, ಅದನ್ನು ಕೂಡ ಆದಷ್ಟು ತೀವ್ರಗತಿಯಲ್ಲಿ ಕ್ರಮವಹಿಸಿ ಕೆನಾಲಿಗೆ ಹೋಗಿರ್ತಕ್ಕಂಥ ರೈತರಿಗೆ ಹಣವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಇವತ್ತು ನಾವು ಮಾಡ್ತೇವೆ ಅಂತಕ್ಕಂಥದ್ದು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. TV5ನವರು ಇವತ್ತು ಬೆಳಕು ಚೆಲ್ತಕ್ಕಂಥ ಕೆಲಸ ಮಾಡಿದರು. ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ತೀವ್ರಗತಿಯಲ್ಲಿ ಇವತ್ತು ಅಳವಂಡಿ ಬಟಗೇರಿ ಇರ್ಬೋದು, ಬಾದರ್ಬಂಡಿ ನೌಲ್ಕಲ್ಮಟ್ಟಿ ಇರ್ಬೋದು, ಸಿಂಗಟಾಲೂರು ಇರ್ಬೋದು, ಎಲ್ಲ ಏತ್ ನೀರಾವರಿ ಯೋಜನೆಗಳಿಗೆ ಹೋಗಿರ್ತಕ್ಕಂಥ ರೈತರಿಗೆ ಇವತ್ತು ಅವ್ರಿಗೆ ಕಾಂಪನ್ಸೇಷನನ್ನು ಕೊಡ್ತಕ್ಕಂಥ.
ಈ ಬಗ್ಗೆ ಮಾತಾಡಲಿಕ್ಕೆ ಏತ ನೀರಾವರಿಗೆ ಜಮೀನು ಕೊಟ್ಟಂಥ ರೈತರು ಸಂಪರ್ಕದಲ್ಲಿದ್ದಾರೆ, ಗುರುಬಸವ ಅಂತ ಹೇಳಿ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಈಗ TV5 ಇದರ ಬಗ್ಗೆ ಬೆಳಕು ಚೆಲ್ತು, ಸುಮಾರು 6 ವರ್ಷಗಳಿಂದ ನಿರಂತರವಾಗಿ ತಾವು ಹೋರಾಟ ಮಾಡ್ತಾ ಇದ್ರಿ, ಈಗ ಪರಿಹಾರದ ಚೆಕ್ಕನ್ನು ವಿತರಿಸುವಂತಹ ಕೆಲಸಗಳಾಗ್ತದೆ ಸರ್, ಏನು ಹೇಳ್ತೀರಿ ಸರ್ TV5ಗೆ?
ಹಾಂ ಸರ್, ನಿಮ್ಮ ಇದರಲ್ಲಿದ್ದ ನಮ್ಗೆ ಎಲ್ಲರಿಗೆ ರೈತರಿಗೆ ಚೆಕ್ ಬಿಡುಗಡೆ ಆಗೈತೆ sir.
Yes sir, yes sir.
ಹಾಂ, ಹಣನ ತಲುಪೈತೆ ಎಲ್ಲರಿಗೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಹೃದಯದ ಧನ್ಯವಾದಗಳು ಸರ್.
ಹ್ಞೂ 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 ಅಂದರೆ ಈ ಭಾಗ ಇದೆ ಅಲ್ಲ ಸರ್, ಅಳವಂಡಿ ಬೆಟಗೇರಿ ಭಾಗ ಏತ್ ನೀರಾವರಿ ಯೋಜನೆದು ಎಷ್ಟು ರೈತರು ಜಮೀನು ಕೊಟ್ಟಿದ್ರು ಸರ್?
ಹಾಂ, ಅಳವಂಡಿ
ಈಗ
ಹಲೋ ಸರ್.
ಎಷ್ಟು ರೈತರು ಜಮೀನು ಕೊಟ್ಟಿದ್ರು ಅಂತ ಅಲ್ಲಿ?
ಸರ 100 ಇದಕ್ಕೆ ಖರೀದಿ ಕೊಟ್ಟಿದ್ದು ಸರ.
ಹೌದು ಹೌದು, ಏತ್ ನೀರಾವರಿಗೆ.
ಹಾಂ ಹಾಂ ಸರ್, 132 ಎಕರೆ ಸರ್ ನೀರಾವರಿಗೆ ಖರೀದಿ ಕೊಟ್ಟಾರ ಸರ್ ರೈತರಿಗೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ರೈತರಿಗೆ ಹಣ ಚೆಕ್ ಬಿಡುಗಡೆ ಆಗೈತೆ ಸರ್.
ಹ್ಞೂ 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 ಹ್ಞೂ
ತಮ್ಮ ಸಹಕಾರದಿಂದ ಭಾಳ ಧನ್ಯವಾದಗಳು sir.
Thank you sir. ಅಲ್ಲಿ ಬಟ್ ಲೇಟ್ ಆಯ್ತು ಅಂತ ಅನಿಸಿಲ್ವಾ ನಿಮಗೆ?
ಇಲ್ಲ ಇಲ್ಲ ಸರ್, ಮತ್ತೆ ಲೇಟ್ ಭಾಳ ಲೇಟ್ ಆಗೈತೆ ಸರ್. ಮತ್ತೆ ಅವಾಗ ನಿಮ್ಗೆ ಯಾವಾಗ ಕಾಂಟ್ಯಾಕ್ಟ್ ಮಾಡಿ ಸರ್, ಅವಾಗಿದ್ದ ಜಲ್ದಿ ಭಾಳ ಇದಾಗೈತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದು ಇಲ್ಲ ಅಂದ್ರೆ ಸರ್ ನಿಮ್ಗೆ ಹೇಳಿಲ್ಲ ಅಂದ್ರೆ ಹಂಗೆ ಉಳ್ಕೊಂಬಿಡ್ತಿತ್ತು ಅದು.
ಹೌದು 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 ಹೌದು
ಹಾಂ ಸರ್. ಹಾಂ, ಆದ್ರೆ ಭಾಳ ಭಾಳ ಹೆಲ್ಪ್ ಮಾಡಿ ಸರ್.
ಹೌದು. ಅಲ್ಲ, ಬಟ್ ಇನ್ನೊಂದು ಏನೋ ನೋವಿನ ವಿಚಾರ ಅಂದರೆ ರೈತರ ವಿಚಾರ ಅಂತ ಬಂದಾಗ ಪದೇ ಪದೇ ಇವರು ಹಿಂಗೆ ವಿಳಂಬ ಮಾಡೋದಲ್ವಾ ಸರ್?
ಹೌದು ಸರ್. ಆದ್ರೆ ಸರ್ ರೈತರ ವಿಚಾರ ಅಂತ ಬಂದಾಗ ಅವರು ಸ್ವಲ್ಪ ಗಮನಕ್ಕೆ ತಗೋಬೇಕು ಸರ್.
ಕರೆಕ್ಟ್ ಕರೆಕ್ಟ್.
ಭಾಳ ಹಿಂಗೆ ಮಾಡ್ತಾರೆ ಸರ್ ಅವರು.
ಅಲ್ಲ, ಇದು ಬೇರೆಯವ್ರಿಗೂ ಒಂದು ಮಾದರಿ ಆಗ್ಬೇಕು ಸರ್. ಈಗ ನಿಮ್ಗೆ ಚೆಕ್ ಕೊಟ್ಟಿದಾರಲ್ವಾ, ಇದು ಬೇರೆಯವ್ರಿಗೂ ಮಾದರಿ ಆಗಬೇಕು.
ಹ್ಞೂ ರೀ,
ಅಂದರೆ ಬೇರೆ ಬೇರೆದವರು ಈಗ ರಸ್ತೆ ಆಗಲಿಕ್ಕೆ ಅಥವಾ ಇನ್ನೊಂದು ರೈಲ್ವೆ ಟ್ರ್ಯಾಕ್ ಆಗಲಿಕ್ಕೆ, ಏತ್ ನೀರಾವರಿ ಆಗಲಿಕ್ಕೆ ಜಮೀನು ಕೊಟ್ಟಿರ್ತಾರೆ, ಸ್ವಾಧೀನ ಆಗಿರ್ತವಲ್ಲ ಅಂಥವ್ರಿಗೆ ಸರ್ ಭಾಳ ವರ್ಷಗಳಿಂದ ವಿಳಂಬ ಆಗಿರ್ತವಲ್ಲ.
ಹ್ಞೂ ಹೌದು ಹೌದು ಸರ್. ಈಗ ಆಗ್ಯಾವ ಸರ್ ಅವೆಲ್ಲ ಎಷ್ಟೋ ಮಂದಿ ರೈತರು ಈಗ ಇಲ್ಲೇ ಜಮೀನು ಕೊಟ್ಟಿರತಕ್ಕಂಥ ರೈತರಿಗೆ ಇನ್ನೂ ದೊಡ್ಡ ಕರೆದ ದುಡ್ಡು ವಿತರಣೆ ಆಗಿಲ್ಲ ಸರ್, ಎಷ್ಟೋ ಎಕರೆದ್ದು.
ಹೌದು ಹೌದು ಹೌದು,
ಹೌದು ಸರ್, ಹೌದು ಸರ್.
Correct correct.
ಹಾಂ, ಅದನ್ನೆಲ್ಲ ಇದು ಮಾಡಿರಿ ಅಂತಂದು ಮೊನ್ನೆ ಎಸ್ ಅವ್ರಿಗೆ ಹೇಳಿ ಮಾತಾಡಿ ಸರ್.
ಹ್ಞೂ ಹ್ಞೂ ಹ್ಞೂ
ಆದಷ್ಟು ಜಲ್ದಿ ಮಾಡ್ತೀವಿ ರೀ ಅಂತ ಹೇಳ್ಯಾರ ಸರ್.
ಈಗ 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 ನಿಮ್ಮ ಪಾಲಿಂದ ಬಂದಿದೆ ಸರ್ ಈಗ ನಿಮ್ಮದು?
ಹಾಂ, ಬಂದದ್ದು ಸರ್, ಬಂದಿದೆ ಬಂದಿದೆ ಸರ್.
ಹ್ಞೂ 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 ಈಗ ಇನ್ನೂ ಸ್ವಲ್ಪ ಜನಕ್ಕೆ ಬರಬೇಕಷ್ಟೇ.
ಹಾಂ, ಎಲ್ಲ ನಿನ್ನೆಲಿಂದ ಎಲ್ಲರಿಗೆ ಕುಂತ ಅಲ್ಲಿ ಎಲ್ಲ ಎಲ್ಲ ಹೇಳಿ ಬಂದಿವಿ ಸರ್ ಆಫೀಸರ್ಗೆ.
ಹ್ಞೂ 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 ಹ್ಞೂ
ಅವೆಲ್ಲ ರೈತರಿಗೂ ಎಲ್ಲ ಬಿಡುಗಡೆ ಮಾಡಿಬಿಡ್ರಿ ಅಂತ ಹೇಳಿ ಸರ್, ಮಾಡತ್ತೀವಿ ಅಂತ ಹೇಳ್ಯಾರ.
ಹ್ಞೂ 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 ಹ್ಞೂ
ನಾಳೆ ನಾಡ್ದು ಅನ್ನೋದು ಯಾರೂ ಇಟ್ಕೊಲ್ಲ ಸರ್, ಎಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಯಾರ.
ಹೌದು, ಇವರು ಲೇಟ್ ಮಾಡಿದ್ರೆ ಏನಾಗ್ಬಿಡುತ್ತೆ ಸರ್? ಲೇಟಾಗಿ ಮಾಡಿದ್ರೆ ಏನಾಗ್ಬಿಡುತ್ತೆ? ಇಲ್ಲಪ್ಪ ಇವರು 10-15 ವರ್ಷ ವಿಳಂಬ ಮಾಡ್ತಾರೆ ಇವರು, ನಮ್ಮ ಜಮೀನು ಕೊಡೋದು ಬೇಡ, ಏನೇ ಬೇಡ, ನಾವು ಏನೇ ಮಾಡಿದ್ರು ಸರ್ಕಾರದ ಕೆಲಸನೋ ಏತ್ ನೀರಾವರಿನೋ ರಸ್ತೆನೋ ಆ ಮನಸ್ಥಿತಿ ಬಂದ್ಬಿಡುತ್ತೆ ಅಂತ ಇವರು ಹಿಂಗೆ ಮಾಡಿದರೆ.
ಹೌದು ಸರ್, ಹೌದು. ಏನಾರ ಒಂದು ಕೇಳಿಬಿಟ್ರೆ ಏನಾರ ಒಂದು ಬಂದ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದನ್ನ ಮೊನ್ನೆ ಎಲ್ಲರಿಗೆ ಹೇಳಿದ್ವಿ, ಆಯ್ತು ಸರ್ ನಮ್ಮಿಂದ ತಪ್ಪಾಗಿದೆ, ಸರಿ ಮಾಡ್ತೀವಿ ಅಂತಂದು ಎಲ್ಲ ಹೇಳ್ಯಾರ ಸರ್.
ಹ್ಞೂ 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 ಶಾಸಕರಿಗೆ ಏನು ಹೇಳ್ತೀರಿ ಹಿಟ್ನಾಳ್ ಅವ್ರಿಗೆ ಈ ಸಂದರ್ಭದಲ್ಲಿ?
ಸರಿ ಮಾಡಿದ್ದಾರೆ ಸರ್. ಶಾಸಕರು ಸರ್ ಅವರು ಸಳಪಣ್ಣಾರ ಮಾತಾಡಿದ್ರ
ಹ್ಞೂ ಹ್ಞೂ ಹ್ಞೂ
ಸರ್, ಅವ್ರು ದೊಡ್ಡವರಾಗ್ತಾರಲ್ಲ ಅವ್ರು ಮಾತಾಡಿದಾರೆ.
Okay okay, thank you sir ಮಾತಾಡಿದ್ದಕ್ಕೆ. ಶರಣಪ್ಪ ಜಡಿ ಇದ್ದಾರೆ, ಅಳವಂಡಿ ಬೆಟಗೇರಿ ಏತ್ ನೀರಾವರಿ ಅನುಷ್ಠಾನ ಹೋರಾಟ ಸಮಿತಿ ಅಧ್ಯಕ್ಷರು. ಸರ್ ನಮಸ್ಕಾರ.
ಸರ್ ನಮಸ್ಕಾರ ಸರ್, ನಮಸ್ತೆ.
ನಿರಂತರ 6 ವರ್ಷಗಳ ಒಂದು ಹೋರಾಟ ಸರ್. ಈಗ ರೈತರಿಗೆ ಚೆಕ್ ಕೊಡಲಾಗ್ತಾ ಇದೆ, ಅದರಲ್ಲೂ TV5 ನಿರಂತರವಾಗಿ ನಿಮ್ಮ ಪರವಾಗಿ ಧ್ವನಿ ಎತ್ತಿದೆ ಸರ್, ಏನು ಹೇಳ್ತೀರಿ?
ಹೌದು ಸರ್, ನಿಜವಾಗ್ಲೂ ಭಾಳ ರೈತರಿಗೆ ಅನ್ಯಾಯ ಆಗಿತ್ತು.
ಓಕೆ.
4-5 ವರ್ಷಗಳಿಂದ ಭಾಳ ತೊಂದರೆಯಲ್ಲಿದ್ದರು.
ಹ್ಞೂ
ನಾವು ರೈತರ ಹೋರಾಟ ಶುರು ಮಾಡಿದ್ವಿ. ಆ ಹೋರಾಟಕ್ಕೆ ತಮ್ಮ TV5ನವರು ಅತ್ಯಂತ ಸರ್ಕಾರಕ್ಕೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಮನಮುಟ್ಟುವ ಹಾಗೆ ತಮ್ಮ ವರದಿ ಆಯಿತು ಸರ್, ಎಚ್ಚರಿಕೆ ಆಯಿತು.
ಹೌದು, ಕರೆಕ್ಟ್.
ಸೊ ಆ ಹಿನ್ನೆಲೆ ಒಳಗಡೆ ಇವತ್ತು ಶೀಘ್ರದಲ್ಲಿ ಎಲ್ಲ ರೈತರಿಗೆ ಹಣ ಮುಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಮ್ಮ ಹೋರಾಟ ಸಮಿತಿ ವತಿಯಿಂದ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ ಸರ್.
ಹ್ಞೂ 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 ಹ್ಞೂ
ತಮ್ಮ ಒಂದು ಸಾಮಾಜಿಕ ಕಳಕಳಿಯ ಒಂದು ಏನು ವರದಿ ಆಯಿತು ಸರ್, ಅದು ಅದರಿಂದ ರೈತರಿಗೆ ತುಂಬಾ ಅನುಕೂಲ ಆಗಿದೆ,
ಹ್ಞೂ ನಿಜ ನಿಜ. ಬಟ್ ಒಂದು ಮಾದರಿ ಕಾರ್ಯ ಸರ್ ಇದು.
ಬಹಳಷ್ಟು ಜನ.
ಯಾಕಂದರೆ ನಾವು ಇದೇ ಒಂದು ಜನಧನಿ ಕಾರ್ಯಕ್ರಮದಲ್ಲಿ ಈಗ ರೈಲ್ವೆ ಹಳ್ಳಿಗೆ ಭೂಮಿ ಕೊಟ್ಟಂಥವ್ರು ಅಥವಾ ಇನ್ನು ರಸ್ತೆಗೆ ಭೂಮಿ ಕೊಟ್ಟಂಥವ್ರು ಭೂ ಸ್ವಾಧೀನ 10-20 ವರ್ಷ ಆದ್ರೂ ಹಾಗೆ ಪೆಂಡಿಂಗ್ ಇದೆ ಸರ್ ಬೇರೆ ಕಡೆ.
ಹೌದು ಹೌದು ಸರ್, ಹೌದು
ಹ್ಞೂ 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 ಹ್ಞೂ
ಸರ್. ನಮ್ಮ ಭಾಗದಲ್ಲಿ ಈಗ 8-10 ವರ್ಷ ಆಯ್ತು ಸರ್ ಅದು ಭೂಮಿ ತಗೊಂಡು.
ಹೌದು, Correct correct correct.
ಎಲ್ಲ ಲ್ಯಾಂಡ್ ತಗೊಂಡಿದ್ದಾರೆ, ಕ್ಯಾನಲ್ ನಿರ್ಮಾಣ ಆಗಿದೆ, ಎಲ್ಲ ಆಗಿದೆ. ಆದ್ರೆ ರೈತರಿಗೆ ರೊಕ್ಕ ಕೊಡೋಕೆ ಬಂದಾಗ ಬಹಳ ಹಿಂದೇಟ್ ಆಗ್ತಾ ಇದೆ.
ಹ್ಞೂ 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 ಹೌದು ಹೌದು ಹೌದು.
ಈಗ ಕಾಮಗಾರಿ ಮಾಡಿದಂತ ಕಾಂಟ್ರಾಕ್ಟ್ಗಳಿಗೆ ನೂರಾರು ಕೋಟಿ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ ಗೌರ್ಮೆಂಟ್ ಆಲ್ರೆಡಿ.
ಹ್ಞೂ ಹೌದು ಹೌದು ಹೌದು,
ಅದಕ್ಕೆ ಕಾಮಗಾರಿ ಮಾಡೋದಕ್ಕೆ ಭೂಮಿ ಕೊಟ್ಟಂತ ರೈತರಿಗೆ 1 ರೂಪಾಯಿ ರೊಕ್ಕ ಕೊಡ್ಲಿಲ್ಲ ಅಂದ್ರೆ ಹೇಗೆ ಸರ್?
ನಿಜ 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 ನಿಜ.
ಎಷ್ಟು ತೊಂದರೆ ಇತ್ತಾಗ. ಇನ್ನೂ ನೋಡಿ ಸರ್, ನಮ್ಮ ಇನ್ನೊಂದು ತಮ್ಮಲ್ಲಿ ನಾವು ಮನವಿ ಮಾಡ್ಕೊಂಡಿದ್ವಿ ಸರ್.
ಹ್ಞೂ ಎಸ್,
ಈಗ ಕಾಲುವೆ ನಿರ್ಮಾಣ ಆಗಿದೆ, ಎಲ್ಲಾ ರೀತಿಯಾದಂತ ಆಗಿದೆ, ಆದ್ರೆ ಇವತ್ತು ನೀರಾವರಿ ರೈತರಿಗೆ ಮುಟ್ತಾ ಇಲ್ಲ ಅದು.
ಹೌದು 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 ಹೌದು,
ಹಾಗಾಗಿ ತಾವು ಅದು ಒಂದು ವಿಷಯ ಬೆಳಕು ಚೆಲ್ಬೇಕು ಸರ್. ಮತ್ತು ಇದಕ್ಕೇನು ಸ್ಪಂದಿಸಿರ್ತಕ್ಕಂಥ ಎಲ್ಲ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಅಭಿನಂದನೆ ಸಲ್ಲಿಸ್ತೀವಿ.
ಖಂಡಿತ. ಹ್ಞೂ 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 ಸರ್, ಇನ್ನೊಂದು ಈಗ ಇವರು ಆರಂಭದಲ್ಲಿ ಸರ್ ಸರ್ಕಾರ ಆಗಿರ್ಬೋದು ಅಥವಾ KIADB ಅಥವಾ ಅಧಿಕಾರಿಗಳು ರೈತರ ಜಮೀನು ಅಥವಾ ಜಾಗವನ್ನು ತೆಗೆದುಕೊಳ್ಬೇಕು, ಸ್ವಾಧೀನ ಮಾಡ್ಕೊಳ್ಬೇಕು ಅಂತ ಬಂದಾಗ ಬಣ್ಣ ಬಣ್ಣದ ಮಾತಾಡ್ತಾರೆ ಸರ್.
ಹಾ,
ಆಮೇಲೆ ಪರಿಹಾರ ಬಂದಾಗ ಮುಗೀತು, ಹಿಂಗಾಗುತ್ತೆ ಅಂತ ಪದೇ ಪದೇ.
100ಕ್ಕೆ 100 ಸತ್ಯ ಸರ್ ಇದು ಮಾತು.
ಹ್ಞೂ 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 ಹ್ಞೂ
ಏನ್ ಹೇಳ್ತಾರೆ ಸರ್, ಇಲ್ಲ ನಿಮ್ದು ಅಳತಿ ಮಾಡಿದ ತಕ್ಷಣ ಹಿಂಗ ಕಾಲುವೆ ಶುರುವಾಗ್ಲಿ ನಿಮ್ ದುಡ್ಡು ಕೊಟ್ಬಿಡ್ತೀವಿ ಅಂತ ಸರ್.
ಹೌದು ಹೌದು ಹೌದು. ಹ್ಞೂ
ಆಮೇಲೆ ಕಾಲುವೆ ಶುರು ಆದಾದ್ರಾಗ ಆ ಅಧಿಕಾರಿ ಇರೋದಿಲ್ಲ, ಬೇರೆ ಅಧಿಕಾರಿ ಬರ್ತಾರೆ.
ಹ್ಞೂ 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 ಹ್ಞೂ
ಅವಾಗ ಅವ್ರು ಏನ್ ಹೇಳ್ತಾರೆ, ಇಲ್ಲಪ್ಪ ನಾನು ಈಗಾರ ಬಂದಿದ್ದೀನಿ, ನಾನು ಇದು ಶುರುವಾಗ್ಲಿ ನಾನು ಸರ್ಕಾರಕ್ಕೆ ಮಾತಾಡಿ ದುಡ್ಡು ಕೊಡಿಸ್ತೀನಿ ಅಂತ ಸರ್.
ಹ್ಞೂ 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 ಹ್ಞೂ
ಮತ್ತೆ ನಮ್ ಜನಪ್ರತಿನಿಧಿಗಳು ಕೂಡ ಏನಂತಾರೆ, ಅಯ್ಯೋ ಎಲ್ಲಿ ಹೋಗುತ್ತೆ ಬಿಡು ಮಾರ್ರೆ, ನಿನ್ ನೀರಾವರಿ ಆಗುತ್ತೆ, ಕಾಲುವೆ ಕೊಟ್ಟಿದ್ದು ಎಲ್ಲಿ ಹೋಗುತ್ತೆ, ಇವತ್ತು ನಾನು ಕೊಡ್ಸಂಬಿಡ ಅಂತ ಹೇಳಿ ಅವ್ರು ಸಮಾಧಾನ ಮಾಡ್ತಾರೆ ಸರ್.
ಹೌದು ಹೌದು ಹೌದು. ಹ್ಞೂ ಹ್ಞೂ
ಹಿಂಗಾಗಿ 1 ವರ್ಷ 2 ವರ್ಷ 8-8 ವರ್ಷಗಟ್ಟಲೆ ರೈತರು ಭೂಮಿ ಕಳ್ಕೊಂಡು ಬೆಳೆ ಇಲ್ಲ, ಎಷ್ಟು ಇದಾಗಿತ್ತು.
ಹ್ಞೂ ಹೌದು ಹೌದು.
ಮತ್ತೆ ಎಲ್ಲರ ಒಂದು ಸಹಕಾರ, ಪತ್ರಿಕಾ ಮಾಧ್ಯಮರ ಸಹಕಾರ, ಎಲ್ಲರ ಸಹಕಾರದಿಂದ ಇವತ್ತು ರೈತರಿಗೆ ನೇರವಾಗಿ ಹಣ ವರ್ಗಾವಣೆ ಆಗಿದೆ.
ಹ್ಞೂ ಹ್ಞೂ ನಿಜ ಸರ್. ಈಗ ಈ ರೀತಿ 6 ವರ್ಷ 10 ವರ್ಷ ವಿಳಂಬ ಆಗ್ತಾ ಹೋದರೆ ಭೂಮಿ ಕೊಡೋಕ್ಕೂ ಕೂಡ ರೈತರು ಮುಂದೆ ಬರಲ್ಲ ಅಂತ ಸರ್ ಮುಂದಿನ ದಿನಗಳಲ್ಲಿ ಅಲ್ವಾ?
ಹೌದು ಸರ್, 100ಕ್ಕೆ 100 ಸತ್ಯ ಸರ್. ಅದು ಏನಾಗುತ್ತೆ ಸರ್, ಮುಂದೆ ಯಾವ್ದಾದ್ರು ಒಂದು ಸಾರ್ವಜನಿಕ ಯೋಜನೆಗೆ ರಸ್ತೆ ಮಾಡೋದಕ್ಕೋ ಅಥವಾ ಇನ್ನೊಂದು ಯಾವ್ದೋ ಒಂದು ಯೋಜನೆಗೆ ಭೂಮಿ ಬೇಕಂತ ಕೇಳಿದ್ರೆ ರೈತರು ಯಾರು ಮುಂದೆ ಬರಲ್ಲ.
ಹ್ಞೂ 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 ಕರೆಕ್ಟ್.
ಅಯ್ಯೋ ಆಲ್ರೆಡಿ ನಾವು ಈ ಹಿಂದ ಭೂಮಿ ಕೊಟ್ಟ 8-8 ವರ್ಷ ಆದ್ರೂ ಬಂದಿಲ್ಲ ಅಂತೇಳಿ ಭೂಮಿ ಕೊಡಕ್ಕೆ ಹಿಂದೇಟಾಗ್ತಾರೆ ಸರ್.
ಹ್ಞೂ
ಈಗ ಕೆಲವೊಂದ್ ಕಡೆ ಏನಾಗಿದೆ ಸರ್, ಈಗ ನಮ್ಮ ಭಾಗದಲ್ಲಿ ಈ ಸೋಲಾರ್ ಕಂಪ್ನಿಗಳು ಮತ್ತು ವಿಂಡ್ ಕಂಪ್ನಿಗಳು ಬಂದವು.
ಹ್ಞೂ ಓಕೆ.
ಅವ್ರು ನೋಡಿ ಸರ್, ಅವ್ರ ಭೂಮಿ ತಗೊಂಡಿದ್ದಾರೆ ಅಗ್ರಿಮೆಂಟ್ ಮೇಲೆ, ಇನ್ನೂ ಬರೀ ಅಗ್ರಿಮೆಂಟ್ ಆದ ತಕ್ಷಣ ಅವ್ರು ಒಂದೊಂದು ವರ್ಷದ್ದು ಅಡ್ವಾನ್ಸ್ ದುಡ್ಡು ಕೊಡ್ತಾರೆ ಸರ್.
ಹ್ಞೂ ಓಹೋ ಹೋ ಹೋ.
ಒಂದು ವರ್ಷದ ಅಗ್ರಿಮೆಂಟ್ ಅಮೌಂಟ್ ಅವ್ರಿಗೆ ರೈತರಿಗೆ ದುಡ್ಡು ಕೊಟ್ಟ ಮೇಲೆ ಅಲ್ಲಿ ಕಾಮಗಾರಿ ಶುರು ಮಾಡ್ತಾರೆ ಸರ್.
ಓ, ಸೋಲಾರ್ ಪ್ಲಾಂಟ್ದು.
ಈ ನಮ್ಮ ಸರ್ಕಾರಗಳು ಏನಂತ ಸರ್, ಎಲ್ಲಾ ಕಾಮಗಾರಿ ಮುಗಿಸಿ 8-8 ವರ್ಷ ಹೋರಾಟ ಮಾಡ್ಬೇಕಂತ ಪರಿಸ್ಥಿತಿ ತಗೊಂಬರ್ತಾರೆ ಸರ್.
ಹೌದೌದು ಹೌದೌದು. ಅಂದರೆ ಅಂದರೆ ಹ್ಞೂ
ಹಾಗಾಗಿ ಕೆಲವೊಂದಿಷ್ಟು ಸರ್ಕಾರಿ ಯೋಜನೆಗಳನ್ನ ಮಾಡೋದಕ್ಕೆ ಬಹಳ ತೊಂದರೆ ಇದೆ ಸರ್, ಆಗ್ತಾ ಇಲ್ಲ.
ನಿಜ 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 ನಿಜ.
ಭೂಮಿ ಕೊಡಲ್ಲ ರೈತರು, ಪರಿಹಾರ ಸಿಗಲ್ಲ ಅಂತ ಹೇಳಿ ಸರಿಯಾಗಿ.
ಹೌದು ಹೌದು. ಈಗ ಸಹಜವಾಗಿ ಖಾಸಗಿಯವರು ಇದು ಮಾಡಿದಾಗ ಅಲ್ಲಿ ರೈತರು ಕೊಡಲೇಬೇಕಾಗತ್ತೆ ಸರ್. ಯಾಕಂದರೆ ಅಲ್ಲಿ ಪಾಪ ಅವರು ಕರೆಕ್ಟ್ ಟೈಮ್ ಕೊಡ್ತಾರಲ್ಲ ಸರ್ ಅಲ್ವಾ? ನಮ್ಮ ಸರ್ಕಾರ ಹಿಂಗೆ ಮಾಡಿದ್ರೆ ನಾವ್ಯಾಕೆ ಇದು ಮಾಡ್ತಿದ್ವಿ ಅಂತ.
ಹೌದು ಸರ್, ಹಂಗಾಗಿದೆ.
ಹ್ಞೂ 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 ಹ್ಞೂ. ಓಕೆ, thank you sir. ತಮ್ಮ ಹೋರಾಟ ಹಾಗೆ ಮುಂದುವರಿಲಿ ಸರ್ ರೈತರ ಪರವಾಗಿ. Thank you ಮಾತಾಡಿದ್ದಕ್ಕೆ ಸರ್. BS Mulimani ಅಂಥೇಳಿ ಇವರು ಕೂಡ ಏತ ನೀರಾವರಿಗೆ ತಮ್ಮ ಜಮೀನನ್ನು ಕೊಟ್ಟಂಥ ರೈತರು. ಮೂಲಿಮನಿಯವರು ನಮಸ್ಕಾರ.
ನಮಸ್ಕಾರ ನಮಸ್ಕಾರ ಸರ್.
ಭಾಳ ವರ್ಷ ಆಯ್ತು ಹೋರಾಟ ಮಾಡಿ ನೀವು ದುಡ್ಡೇ ಕೊಟ್ಟಿರಲಿಲ್ಲ ಗೌರ್ಮೆಂಟ್ನವರು. ಈಗ ಚೆಕ್ ಕೊಟ್ರಾ ಸರ್? ಚೆಕ್ ಕೊಟ್ರಾ?
ಧನ್ಯವಾದ. ಏನು ಸರ್, ಚೆಕ್ಕು ಕೊಟ್ಟಿಲ್ಲ ಸರ್ ಇನ್ನೂ.
ಹಾಂ, ಬರುತ್ತೆ ಬರುತ್ತೆ.
ಬರ್ತ ಸರ. ಈಗ ನಮ್ದು ಏನು ಸಮಸ್ಯೆ ಈಗ ಹೇಳೇನು ಸರ್ ನಿಮ್ಗೆ?
ಹ್ಞೂ ಹ್ಞೂ ಹ್ಞೂ
ಸರ್, ನಮ್ಮ ಚೆಕ್ಕು ರೆಡಿ ಮಾಡಿದ್ದು
ಹ್ಞೂ ಹ್ಞೂ.
ನಮ್ಮ ಒಬ್ಬರದ್ದು ನಮ್ಮ ತಂಗಿಯರು ತಕರಾರು ಅರ್ಜಿ ಕೊಟ್ಟಾರ.
ಓಹೋ ಹೋ, ನಿಮ್ಮಲ್ಲೇ ಸಮಸ್ಯೆ ಇದೆ ಹಾಗಾರಿದು.
ಆಯ್ತು ಸರ್, ಆಯ್ತು ಅಲ್ರಿ. ಅದಕ್ಕೆ ನಾವೇನು ಹೇಳ್ತೇವೆ, 37 ರೂಲ್ ಏನು ಹೇಳ್ತಾರೆ ಸರ್, ಅದು ಹೊಲ ಮೇಲೆ ಇದ್ರ ಕೊಡಬಾರ್ದು ಅಂತ ಐತೆ
ಓ, ಏನು ಹೇಳುತ್ತೆ? ಹಾಂ, ಏನು ಇನ್ನೊಂದು ಸರಿ ಹೇಳಿ.
ಸರ್. 37(2)ದೊಳಗೆ ಏನು ಕಾನೂನು ಹೇಳ್ತಾರೆ, ಲ್ಯಾಂಡ್ ಆ್ಯಕ್ಟು ಅದು ಹೊಲದ ಮೇಲೆ ಸ್ಟೇ ಇರಬಾರ್ದು, ಸ್ಟೇ ಇಲ್ಲ ಅಂದ್ರೆ ಕೊಡಬೇಕು ಅಂತ ಐತೆ ಅದು.
ಹ್ಞೂ ಹ್ಞೂ ಹೌದು, ಕರೆಕ್ಟು.
ಅದಕ್ಕೂ ಅರ್ಜಿ ಸಲ್ಲಿಸಿದ್ರು, ಅವರು ಸ್ಪಂದನೆ ಮಾಡಿಲ್ಲ. ನಾವು ನೋಡೋಣ ವಿಚಾರ ಮಾಡ್ತೀವಿ ಅಂತ ಹೇಳ್ತಾರೆ ಅವರು.
ಅಲ್ಲ, ಈಗ ನಿಮ್ಮದು ಸ್ಟೇ ಇದೆಯಾ ಇಲ್ವಾ ಅಂತ?
ಸ್ಟೇ ಇಲ್ಲ ಸರ್, ಸ್ಟೇ ಇಲ್ಲ,
ಸ್ಟೇ ಇಲ್ಲ. ಸ್ಟೇ ಇದ್ದಿದ್ರೆ ಅದು ಸ್ವಲ್ಪ ತೊಂದರೆ ಆಗ್ತಾ ಇತ್ತು.
ಕೊಡಕ್ಕೆ ಬರಂಗಿಲ್ಲ ಸರ್, ಕೊಡಕ್ಕೆ ಬರಂಗಿಲ್ಲ.
ಈಗ ನಿಮ್ಮದು ಸ್ಟೇ ಕ್ಲಿಯರ್ ಆಗಿದೆಲ್ಲ?
ಸ್ಟೇ ಇಲ್ಲ ಇಲ್ಲ ಸರ್ ಅದ್ರ ಮೇಲೆ. ಒಟ್ಟು ಇದು ನಮ್ಮ ಸಿವಿಲ್ ಕೋರ್ಟ್ನಾಗ, ಸೀನಿಯರ್ ಕೋರ್ಟ್ನಾಗ ನ್ಯಾಯವಿದೆ, ಇಲ್ಲ ಅಂತಲ್ಲ.
ಹ್ಞೂ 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 ಹ್ಞೂ
ನಾವು ಆ ಹೊಲದ ಮೇಲೆ ಸ್ಟೇ ತಂದಿಲ್ಲ, ಅವ್ರು ಯಾರು ತಂದಿಲ್ಲ.
Okay okay.
ಅದಕ್ಕೆ ನಮ್ಗೆ ಸ್ಟೇ ಇರೋದಕ್ಕೆ ನಮ್ಗೆ ಬಿಡುಗಡೆ ಮಾಡಂತ 37 ರೂಲ್ ಹಚ್ಚಿ ನಾವು ಕೊಟ್ಟಿವಿ ಸರ್.
ಹ್ಞೂ ಹ್ಞೂ
ಅವರು ವಿಚಾರ ಮಾಡಂತ ಹೇಳ್ಯಾರಿ.
ಅಲ್ಲ, ಮತ್ತು ಸ್ಟೇ ಇಲ್ಲದೆ ಇದ್ರೆ ಮತ್ತೆ ಯಾಕೆ ನಿಮ್ಮದು ಲೇಟ್ ಮಾಡ್ತಿದ್ದಾರೆ?
ಅದು ಏನು ಏನೇನು ಕೇಳ್ತೀವಿ ಅನ್ನೋ ಹೇಳ್ತಾರೆ ಸರ್. ಮತ್ತೆ ಅದು ಏನು ಮತ್ತೆ ನೋಡೋಣ, ಇನ್ನೊಂದು ವಾರ ಬರ್ತೀನಿ ಸರ್, ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತೀನಿ.
ಅಲ್ಲ, ನಾವು ಗಮನಕ್ಕೆ ತರ್ತೀವಿ ಅದೇ ಶಾಸಕರಿಗೆ ಮತ್ತು ಅಧಿಕಾರಿಗಳಿಗೆ ಏನೇನು ಪ್ರಾಬ್ಲಮ್ ಆಗಿದೆ ಅಂತ ಅಲ್ಲಿ.
ಹ್ಞೂ ಸರ್.
ಅಲ್ಲ ಈಗ
ಈಗ ನೋಡಿ ಸರ್, ಈಗ ಒಂದು 36 ಮಂದಿದು ಚೆಕ್ ಕೊಡ್ಬೇಕು ಅಂತೇಳಿ ಮೊನ್ನೆ ಆಗಿತ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನೂ ಯಾರು ಹಾಕಿಲ್ಲ. ಕಡೆಗೆ ರೆಡಿ ಇದ್ದವ್ರು ಒಂದು 5-6 ಹಾಕ್ಬೇಕು ಸರ್.
ಹೌದು ಹೌದು ಹೌದು.
ಅವರು ಹಾಕಿಲ್ಲ, ಈಗ ರೆಡಿ ಇದ್ದವು ಹಾಕಿಲ್ಲ. ನಮಗೆ ಬಿಟ್ಟು ಲೇಟ್ ಆಗ್ಬೇಕಾದ್ರೆ.
ಅಲ್ಲ, ನಿಮ್ಮದು ಈಗ ನಿಮ್ಮದು ಯಾಕೆ ಬಂದಿಲ್ಲ? ನಿಮ್ಮವರೇ ನಿಮಗೆ ಅಡ್ಡ ಮಾಡ್ತಿದ್ದಾರೆ, ಅಡ್ಡಗಾಲ ಆಗ್ತಿದ್ದಾರೆ ಅಂತ ಇಲ್ಲಿ ನನ್ನ ಪ್ರಶ್ನೆ
ಹೌದು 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 ಸರ್,
ಅಲ್ವಾ?
ಹೌದು ಹೌದು
ಆ ಕಡೆಯಿಂದ ಏನು ನಿಮ್ಮವರೇ ನಿಮಗೆ ಈಗ ತೊಡರಾಗ್ತಿದ್ದಾರೆ ಅಂತ.
ಹೌದು. ನಮ್ಮವರು ನಮ್ಗೆ ಅರ್ಜಿ ಕೊಟ್ಟಾರೆ ಕೊಡಬಾರ್ದು ಅಂತೇಳಿ.
Correct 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 correct.
ಆಗ್ಬಿಡಿ ಸರ್, ನಮ್ಗೇನಂತ ತ್ರಾಸಿಲ್ಲ.
ಹ್ಞೂ ಹ್ಞೂ ಹ್ಞೂ
ಉಳ್ದವ್ರಿಗಾರ ಕೊಡ್ಬೇಕಲ್ಲ ಸರ್ ಚೆಕ್.
ಖಂಡಿತ ಖಂಡಿತ. ಇಲ್ಲ, ನಿಮಗೂ ಬರುತ್ತೆ ಸರ್. ಇದು ಅದು ಕ್ಲಿಯರ್ ಆಗಲಿ, ಅದು ಕ್ಲಿಯರ್ ಆಗಲಿ, ಖಂಡಿತವಾಗ್ಲೂ ಬರುತ್ತೆ.
ಆಯ್ತು ಸರ್, ಕ್ಲಿಯರ್ ಆಯ್ತು ಬಿಡೋದು, ಸ್ಟೇ ಇಲ್ಲ ಏನಿಲ್ಲ ಹೊಲ ಮೇಲೆ.
ಹ್ಞೂ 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 ಹ್ಞೂ
ಹೊಲ ಮೇಲೆ ಸ್ಟೇ ಇದು ಕೊಡಬಾರ್ದು ಅಂತ ಹೇಳಿ sir.
Okay okay, thank you sir ಮಾತಾಡಿದ್ದಕ್ಕೆ ಮೂಲಿ ಮನೆಯವರೇ. ಈಗ Koppala ಸಹಾಯಕ ಆಯುಕ್ತರಿದ್ದಾರೆ ಮಹೇಶ್ ಮಾಲ್ಗತ್ತಿಯವರು. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ರೈತರಿಗೆ ಚೆಕ್ ವಿತರಿಸುವಂಥ ಒಂದು ಕಾರ್ಯಕ್ಕೆ ತಾವೆಲ್ಲ ಮುಂದಾಗಿದ್ದೀರಿ. ಅಧಿಕಾರಿಗಳಿಗೆ, ಅಧಿಕಾರಿ ನಿಮ್ಮೆಲ್ಲ ತಂಡಕ್ಕೆ ಮತ್ತು ಶಾಸಕರಿಗೆ TV5 ಕಡೆಯಿಂದ ಧನ್ಯವಾದ ಸರ್. ಇದು ಹೇಗೆ ಸಾಗ್ತಿದೆ ಸರ್ ಇದು?
ಸರ್, ಇದು ಅಲ್ಲಿ ಸರ್ಕಾರದಿಂದ ದುಡ್ಡು ಜಮಾ ಆಗಿದೆ.
ಓಕೆ
8 ಕೋಟಿ 70 ಲಕ್ಷ ಏನು ಅಳವಂಡಿ ಬೆಟಗೇರಿ ಏತ ನೀರಾವರಿ ಯೋಜನೆ ಸಂಬಂಧಪಟ್ಟಂಗೆ ಆಲ್ರೆಡಿ ನಾವು ರೈತರಿಂದ ಅವ್ರಿಗೆ ನೋಟಿಸ್ ಕೊಟ್ಟು ಅಪ್ಲಿಕೇಶನ್ಸ್ ತಗೊಂಡು
ಓಕೆ. ಹ್ಞೂ ಹ್ಞೂ ಹ್ಞೂ
ಇದು ವರ್ಕ್ ಸ್ಟಾರ್ಟ್ ಮಾಡಿದ್ದೀವಿ. ಮೊನ್ನೆ ಶಾಸಕರು ಅದನ್ನೇ ಸಾಂಕೇತಿಕವಾಗಿ ಅಳವಂಡಿಯಲ್ಲಿ ಹೋಗಿ ಉದ್ಘಾಟನೆ ಮಾಡಿ ಚೆಕ್ ವಿತರಣೆ ಕಾರ್ಯಕ್ರಮ ಮಾಡಿ ಅವ್ರಿಗೆಲ್ಲ ಕೊಟ್ಟು, ಆಮೇಲೆ ಈಗ ನಾವು ಡೇ ಬೈ ಡೇ ಅಪ್ಲಿಕೇಶನ್ಸ್ ಎಲ್ಲ ತಗೊಂಡು ಚೆಕ್ ವಿತರಣೆ ಮಾಡ್ತಾ ಇದ್ದೀವಿ.
ಹೌದು. ಹ್ಞೂ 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 ಹೌದು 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 ಸರ್. ಈಗ ಓವರಾಲ್ ಎಲ್ಲ ಫಲಾನುಭವಿಗಳಿಗೆ ತಲುಪೋದಕ್ಕೆ ಎಷ್ಟು ದಿನ ಆಗುತ್ತೆ ಸರ್?
ಸರ್, ಈ ಡಿಪೆಂಡ್ಸ್, ಲೈಕ್ ಅವ್ರ ಅಪ್ಲಿಕೇಶನ್ಸ್ ಕರೆಕ್ಟ್ ಅಪ್ಲಿಕೇಶನ್ಸ್ ಕೊಟ್ಬಿಟ್ರೆ ನಾ ಈ ಒಂದು 4-5 ದಿನದಲ್ಲಿ ಕ್ಲಿಯರ್ ಮಾಡಿಬಿಡ್ತೀನಿ.
ಓಹೋ ಹೋ ಹೋ, ಓಕೆ ಓಕೆ. ಹಾಂ ಹಾಂ.
ಸ್ವಲ್ಪ ಏನಾದರೂ ಲ್ಯಾಂಡ್ ಡಿಸ್ಪ್ಯೂಟ್ಸ್ ಇದ್ದರೆ
ಹ್ಞೂ ಹ್ಞೂ
ಸ್ವಲ್ಪ ಏನೋ ಯಾರಾದರೂ ಬಂದು ತಕರಾರು ಕೊಟ್ಟರೆ ಆ ತಕರಾರು ನೋಡಿ ಕೊಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಕರೆಕ್ಟು.
ನಾವು ಕ್ಲಿಯರ್ ಇದ್ದಿದ್ದನ್ನು ಕೊಟ್ಟೆ ಬಿಡ್ತೀವಿ. ಈಗೆಲ್ಲ ಯಾರ್ಯಾರು ಕೊಡ್ತಾ ಇದ್ದಾರೆ ತಕ್ಷಣ ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಸರ್, ಅದೇ ಜಸ್ಟ್ ನಿಮಗಿಂತ ಹಿಂದೆ ಒಬ್ಬರು ಮೂಲಿಮನಿ ಅಂತ ಮಾತಾಡಿದರು, ಜಮೀನು ಕೊಟ್ಟವ್ರೆ, ಅವ್ರದ್ದೇನೋ ಸ್ಟೇ ಆಗಿತ್ತಂತೆ, ಆಮೇಲೆ ಕ್ಲಿಯರ್ ಆದರೂ ಕೂಡ ಅದು ಬಂದಿಲ್ಲಂತೆ ಸರ್ ಅವ್ರದ್ದು.
ಹಾಂ ಸರ್, ಅದೇ ನಾವು ಚೆಕ್ ಮಾಡ್ತೀವಿ ಅಂತ ಏನಾರ ಇಶ್ಯೂಸ್ ಇದ್ದರೆ ನಾವು ಒಂದ್ಸಲ ದುಡ್ಡು ಕೊಡ್ಬೇಕಾದ್ರೆ ಕ್ಲಿಯರ್ ಇದ್ಮೇಲೆ ಕೊಟ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಏನಾದರೂ ತಕರಾರು ಇದ್ದರೆ ಅಥವಾ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವ್ರಿಗೆ ಮತ್ತೊಮ್ಮೆ ಕರೆಸಿ ಚೆಕ್ ಮಾಡಿ ನಾವು ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ ಸರ್.
ಹೌದು. ಹ್ಞೂ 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 ಹ್ಞೂ
ಬೇಗ ಆಗಲಿ ಬೇಗನೆ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಹೌದು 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 ಹೌದು. ಬಟ್ ಯಾಕೆ ಸರ್ ಇಷ್ಟು ವಿಳಂಬ ಆಗಿದ್ದು ಯಾಕಂತ, ಯಾವ ಕಾರಣಕ್ಕೋಸ್ಕರ?
ಸರ್, ವಿಳಂಬ ಅದು ಯೋಜನೆದು ಅಮೌಂಟ್ ಈಗ ಆಲ್ರೆಡಿ ಬಂದಿದೆ. ಈಗ
ಹ್ಞೂ
ಸ್ವಲ್ಪ ಮೊದಲೇ ಆಗ್ಬೇಕಿತ್ತು,
ಹ್ಞೂ ಹ್ಞೂ ಹ್ಞೂ
ಬಟ್ ಸ್ಟಾರ್ಟ್ ಮಾಡಿದ್ವಿ ಸರ್, ಬೇಗನೆ ಮುಗಿಸ್ತೀವಿ.
ಹ್ಞೂ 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 ಹ್ಞೂ
ನಾನು ಬಂದು ಈಗ ಒಂದು 4-5 ತಿಂಗಳಾಯ್ತು ಇಲ್ಲಿ.
ಓ, ರೀಸೆಂಟಾಗಿ ಬಂದಿತ್ತಾವ. ಹೌದು ಹೌದು ಹೌದು.
ಹೌದೌದು ಸರ್.
ಹ್ಞೂ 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 ಅದ ಸರ್, ಈಗ ಭೂಮಿ ಕೊಟ್ಟಂಥ ಪ್ರತಿಯೊಬ್ಬರು ನೀವೇನು ಹೇಳಿದರೆ ಅರ್ಜಿನ ಹಾಕೋದು ಅದೇನೋ ಪ್ರೊಸೀಜರ್ ಇದೆಯೋ?
ನಾವು ತಗೊಳ್ತಾ ಇದ್ದೀವಿ, ಅವ್ರಿಗೆ ಗೊತ್ತಿಲ್ಲ ಅಂತಂದ್ರೆ ತಿಳುವಳಿಕೆ ನೀಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಮ್ಮೆಲ್ಲ ತಹಶೀಲ್ದಾರ್ಸು, ಉಪ ತಹಶೀಲ್ದಾರ್ಸು, ಆಮೇಲೆ ರೆವಿನ್ಯೂ ಇನ್ಸ್ಪೆಕ್ಟರ್ಸು, ಗ್ರಾಮ ಲೆಕ್ಕಾಧಿಕಾರಿಗಳು ಅಲ್ಲಿ ಹಳ್ಳಿ ಹಳ್ಳಿಗೆ ಹೋಗಿ ಅವ್ರಿಗೆ ತಿಳಿಸಿ ಹೇಳಿ, ಅವ್ರಿಗೆ ಗೊತ್ತಾಗಿಲ್ಲ ಅಂತಂದ್ರೆ ಇವರು ಒಂದಿಷ್ಟು ಅರ್ಜಿಗಳನ್ನ ತೆಗೆದುಕೊಂಡು ಅವ್ರ ಲೀಡರ್ಸ್ ಎಲ್ಲ ಬಂದಿದ್ರು, ಯಾವ್ದು ಅವರಿಗೆ ದಾಖಲೆಗಳನ್ನು ನಮ್ಮಲ್ಲಿ ಈಸಿಲಿ ಸಿಗ್ತಾವೋ ಅವನು ಸತ ನಾವೇ ಆಫೀಸಿಂದ ಒದಗುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಹ್ಞೂ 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 ಹೌದು. ಹ್ಞೂ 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 ಓಕೆ, ಹಾಂ ಹಾಂ ಹಾಂ
ಆದಷ್ಟು ನಮ್ಮಿಂದ ಎಷ್ಟಾಗುತ್ತೆ ರೈತರಿಗೆ ಅನುಕೂಲ ಮಾಡಿ ಬೇಗನೆ ಅವ್ರಿಗೆ ಒಂದು ಚೆಕ್ ವಿತರಣೆ ಮಾಡುವಂತ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ, ಆ ಕೆಲಸವನ್ನು ಮಾಡ್ತೀವಿ.
ಹ್ಞೂ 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 ನಿಜ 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 ಸರ್. ಇನ್ನೊಂದು ನಾನು thanks ಹೇಳಬೇಕು ನಿಮಗೆ, ಯಾಕಂದರೆ ಭಾನುವಾರ ನಾವು ಈ ಜನಧನಿ ಕಾರ್ಯಕ್ರಮ ಮಾಡೋ ಒಂದು ಸಂದರ್ಭದಲ್ಲಿ ಅಧಿಕಾರಿಗಳು ಫೋನೇ ತೆಗಿಯಲ್ಲ ಸರ್, ನೀವು ಫೋನ್ ತೆಗೆದ್ರಲ್ಲ, thank you ಮೊದಲೇದಾಗಿ ನಿಮಗೆ.
ಇಲ್ಲ ಸರ್, ನಾವೆಲ್ಲ ಅಟೆಂಡ್ ಮಾಡ್ತೀವಿ, ಆಲ್ಮೋಸ್ಟ್ ಎಲ್ಲ ಅಧಿಕಾರಿಗಳು ಅಟೆಂಡ್ ಮಾಡ್ತಾ ಇರ್ತಾರೆ, ಮಾಡ್ತೀವಿ.
ಹ್ಞೂ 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 ಸರ್, ಈಗ ಅಂದರೆ ವಿಳಂಬ ಸರ್, ಸರ್ಕಾರಿ ಕೆಲಸ ಅಥವಾ ಯೋಜನೆಗಳಾಗಬೇಕು ಅಂತ ಹೇಳಿದ್ರೆ ರೈತರು ಜಮೀನು ಕೊಟ್ಟಿರ್ತಾರೆ, ಬಟ್ ವಿಳಂಬ ಆಗ್ತಿರುವಂಥ ಕಾರಣಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಮುಂದೆ ಭೂಮಿಯನ್ನು ಕೊಡೋಕ್ಕೂ ಕೂಡ, ಸ್ವಾಧೀನ ಕೊಡೋಕ್ಕೂ ಕೂಡ ಮುಂದೆ ಬರಲ್ಲ ಅಂತ ಈ ರೀತಿ ಆದರೆ.
ಇಲ್ಲ ಸರ್, ಈಗ ಅದೇ ಕೆಲಸ ನಾವು ಮಾಡ್ತಾ ಇದ್ದೀವಿ. ಈಗ ಅವ್ರಿಗೆಲ್ಲ ತಿಳಿಸಿ ಹೇಳಿ ಬೇಗನೆ ಕೆಲಸ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅವರಿಗೆ ನಾವು ತಿಳಿಸಿ ಹೇಳಿ ನೆಕ್ಸ್ಟ್ ಮುಂದೆ ಬರುವಂತ ಏನು ಯಾವ್ದು ಭೂ ಸ್ವಾಧೀನ ಕೆಲಸ ಏನಾದರೂ ಇದ್ರೂ ವಿಳಂಬ ಆಗ್ಲಾರ್ದಂಗೆನೆ ನಾವು ಮಾಡುವಂತ ಒಂದು ಕೆಲಸ ಮಾಡ್ತೀವಿ.
ಓಕೆ. ಹ್ಞೂ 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 thank you Malagatti sir ಮಾತಾಡಿದ್ದಕ್ಕೆ. ನೋಡಿ, ಇವರು AC Koppal ಸಹಾಯಕ ಆಯುಕ್ತರು, ಅಸಿಸ್ಟೆಂಟ್ ಕಮಿಷನರ್. ಇನ್ನೊಂದು ಸ್ವಲ್ಪ ಒಂದು 4-5 ದಿನದಲ್ಲಿ ಈಗ ಏನಾದರೂ ನಿಮ್ದು ಏತ್ ನೀರಾವರಿದು ನೀವು ಭೂಮಿ ಕೊಟ್ಟಿದ್ರಾ, 6 ವರ್ಷದಿಂದ ನೀವು ಭೂಮಿ ಕೊಟ್ಟಿದ್ರಿ, ಅದಕ್ಕೊಂದು ಅರ್ಜಿ ಕೊಡಬೇಕು. ನಿಮ್ದೇನಾದರೂ ತಕರಾರು ಇದೆಯಾ? ಈಗ ಯಾರೋ ಒಬ್ಬರು ಮೂಲಿ ಮನೆ ಅಂತ ಮಾತಾಡಿದರು, ಇಲ್ಲ ಸರ್ ನಮ್ಮ ತಂಗಿ ಕೋರ್ಟ್ಗೆ ಹೋಗ್ಬಿಟ್ಟಿದ್ದಾರೆ, ಅದು ಕೇಸ್ ಮಾಡಿಬಿಟ್ಟಿದ್ದಾರೆ, ಅದು ನಮ್ಮದು ಜಮೀನು ವ್ಯಾಜ್ಯ ಹಾಗೆ ಇದೆ, ಯಾರ ಹೆಸರು ಅಂತ ಅಲ್ಲಿ ಇನ್ನೂ ಫೈನಲ್ ಆಗಿಲ್ಲ ಅಂತೇಳಿ, ಅಂಥವು ಸ್ವಲ್ಪ ಡಿಲೇ ಆಗ್ತವೆ.
ಯಾಕೆಂದರೆ ಕಾನೂನಾತ್ಮಕವಾಗಿ ಮೊದಲು ಅದನ್ನು ಸಮಸ್ಯೆಯನ್ನು ಬಗೆಹರಿಸ್ಕೊಂಬರ್ಬೇಕು ನೀವು, ಆಮೇಲೆ ನಿಮಗೆ ಅರ್ಜಿಯನ್ನು ಸಲ್ಲಿಸಬೇಕು, ಡಾಕ್ಯುಮೆಂಟ್ ಕೊಡಬೇಕು. ಅಧಿಕಾರಿಗಳು ಕೂಡ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಶಾಸಕ raghavendra hitnal ಮತ್ತು ಸಹಾಯಕ ಆಯುಕ್ತರು ಎಲ್ಲ ಅಧಿಕಾರಿಗಳಿಗೆ TV5 ಕಡೆಯಿಂದ ಮತ್ತು ರೈತರ ಪರವಾಗಿ ಧನ್ಯವಾದಗಳನ್ನು ನಾವು ಹೇಳ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ 6 ವರ್ಷಗಳಿಂದ ಪರಿತಪಿಸ್ತಾ ಇದ್ರು ರೈತರು. ಏತ್ ನೀರಾವರಿ ಅಳವಂಡಿ ಮತ್ತು ಬೆಟಗೇರಿ ಏತ್ ನೀರಾವರಿ ಕಾಲುವೆ ಮೂಲಕ ನೀರು ಹರಿದು ಹೋಗ್ತಾ ಇತ್ತು, ರೈತರಿಗೆ ಅನುಕೂಲ ಆಗ್ತಾ ಇತ್ತು ಮಳೆ ಬರದಿದ್ದಂಥ ಸಂದರ್ಭದಲ್ಲಿ. ಆದರೆ ಅದೇ ಭೂಮಿಯನ್ನು ಕೊಟ್ಟಂತಹ ರೈತರು ಪರಿಹಾರಕ್ಕೋಸ್ಕರ ಅಂಗಲಾಸ್ತಾ ಇದ್ರು, ಎಲ್ಲ ಕಡೆ ಅಲೆದು ಅಲೆದು ಸುಸ್ತಾಗ್ತಾ ಇದ್ರು. ಸರ್ಕಾರದ ಮೇಲೆ ಒಂಥರ ಅವ್ರಿಗೆ ಬೇಸರ ಬಂದ್ಬಿಡ್ತು, ನಾವು ಇನ್ಮೇಲೆ ಯಾವುದಕ್ಕೂ ಜಮೀನು ಕೊಡೋದೇ ಬೇಡಪ್ಪ, ನಾವು ಹಾಗೆ ದುಡ್ಕೊಂಡೇ ತಿನ್ನಲಿ, ಒಂದು ಒಂದು ಹಿಡಿ ಕೂಡ ನಾವು ಭೂಮಿ ಕೊಡಲ್ಲ ಅನ್ನುವಂಥ ನಿರ್ಧಾರಕ್ಕೆ ಬಂದ್ಬಿಡ್ತಿದ್ರು. ಹಾಗಾನೇ ಇನ್ಮೇಲೆ ಯಾವುದು ಕೂಡ ಡಿಲೇ ಆಗಬಾರ್ದು. ಈಗ ಎಷ್ಟೋ ಜನ ಹಿಂದೆ ರಸ್ತೆ ನಿರ್ಮಾಣಕ್ಕಾಗಿ, ರೈಲ್ವೆ ಟ್ರ್ಯಾಕ್ ನಿರ್ಮಾಣಕ್ಕಾಗಿ, ಸರ್ಕಾರದ ಏನೋ ಒಂದು ಕೆಲಸಕ್ಕಾಗಿ ಜಮೀನು ಕೊಟ್ಟಂಥವ್ರು ಈಗಲೂ ಕೂಡ 30-40 ವರ್ಷದಿಂದ ಪರಿಹಾರಕ್ಕಾಗಿ ಅಲಿತಾನೇ ಇದ್ದಾರೆ. ಇವರು ಭೂಮಿಯನ್ನು ತೆಗೆದುಕೊಳ್ಳುವಾಗ ಆಡುವಂಥ ಮಾತಿದೆ ಅಲ್ಲ, ಬಣ್ಣ ಬಣ್ಣದ ಮಾತುಗಳು, ಮರಳು ಮಾಡೋ ಮಾತುಗಳು. ಅದಾದ ಮೇಲೆ ಏನು ಮಾಡಿಬಿಡ್ತಾರೆ, ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ಥರ ಮಾತಾಡ್ಬಿಡ್ತಾರೆ. ಹಾಗಾಗಿ ಏತ ನೀರಾವರಿ ಒಂದೇ ಅಲ್ಲ, ಇನ್ನು ಬರುವಂಥ ಯೋಜನೆಗಳಿಗೂ ಕೂಡ ರೈತರಿಂದ ನೀವೇನಾದರೂ ಭೂಮಿ ಸ್ವಾಧೀನ ಮಾಡಿಕೊಂಡಿದ್ರೆ ಅಥವಾ ಜಮೀನನ್ನು ಸ್ವಾಧೀನ ಮಾಡಿಕೊಂಡಿದ್ರೆ ಆದಷ್ಟು ಬೇಗ ಪರಿಹಾರವನ್ನು ಕೊಡಬೇಕು. ಇಲ್ಲದೇ ಇದ್ದರೆ ಖಂಡಿತವಾಗ್ಲೂ ವಿಳಂಬ ಆಯಿತು ಅಂತಂದರೆ ಮುಂದಿನ ದಿನಗಳಲ್ಲಿ ಸಿಗುವಂತಹ ಒಂದು ಭೂಮಿ ಕೂಡ ಸರ್ಕಾರಿ ಕೆಲಸಗಳಿಗೆ ಅದು ಸಿಗೋದಿಲ್ಲ. ಯಾಕಂತ ಹೇಳಿದ್ರೆ ಈಗ ನೋಡಿ, Koppala ದ ಶಾಸಕರು ಹಿಟ್ನಾಳ್ ಆ ಒಂದು ಮಹತ್ವದಂಥ ಕೆಲಸ ಮಾಡಿದ್ದಾರೆ. ಇದೇ ರೀತಿ ಎಲ್ಲ ಕಡೆ ಆಗಬೇಕು ಅನ್ನುವಂಥ ಆಶಯ ನಮ್ಮದು. ಸಾಕಷ್ಟು ಕಡೆಗಳಲ್ಲಿ ರೈತರಿಗೆ ಅನ್ಯಾಯ ಆಗ್ತಾನೇ ಇದೆ. ಏತ್ ನೀರಾವರಿದು ಸಾಕಷ್ಟು ಅನುಕೂಲ ಇದೆ ಆ ಭಾಗದಲ್ಲಿ, ಅಳವಂಡಿ ಮತ್ತು ಬೆಟಗೇರಿ ಈ ಎಲ್ಲ ಭಾಗದಲ್ಲೂ ಕೂಡ. ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟಿದ್ದರು ಶಾಸಕರು. TV5 ವರದಿಯನ್ನು ಪ್ರಸಾರ ಮಾಡ್ತಾ ಇದ್ದಂತೆ ಶಾಸಕರು ಗಮನಕ್ಕೂ ಕೂಡ ಬಂತು. ಅಧಿಕಾರಿಗಳನ್ನು ಅವರು ಎಚ್ಚೆತ್ತುಕೊಳ್ಳುವಂತೆ ಮಾಡಿದರು, ವರದಿನ ತೆಗೆದುಕೊಂಡ್ರು. ಎಷ್ಟು ವಿಳಂಬ ಆಯಿತು, ಯಾಕಾಯಿತು, ಎಷ್ಟು ಹಣ ಬರಬೇಕಾಗಿದೆ ಅಂಥೇಳಿ 11 ಕೋಟಿ ಹಣ ಮೀಸಲಿಟ್ಟಿದ್ದು, ಅದರಲ್ಲಿ 8 ಕೋಟಿ ಪರಿಹಾರದ ಹಣ ಮಂಜೂರಾಗಿದೆ. ಇನ್ನು ಒಂದು 30ರಿಂದ 40 ರೈತರಿಗೆ ಈಗಾಗಲೇ ಪರಿಹಾರದ ಹಣ ಕೈ ಸೇರಿದೆ, ಅಂದರೆ ಚೆಕ್ ಸೇರಿದೆ. ಇನ್ನು ಒಂದು 100ರಷ್ಟು ಜನ ರೈತರಿಗೆ ಪರಿಹಾರ ಬರಬೇಕಾಗಿದೆ. ಟೋಟಲ್ ಒಂದು 135 ಆಗ್ಬೋದು ರೈತರು ಸಂಖ್ಯೆ, ಅಂದರೆ ಭೂಮಿಯನ್ನು ಕೊಟ್ಟಿದ್ದು ಈ ಏತ್ ನೀರಾವರಿ ಯೋಜನೆಗೆ. ಉಳಿದಂಥವ್ರೆಲ್ರಿಗೂ ಕೂಡ ಈ ಹಣ ಆದಷ್ಟು ಬೇಗ ಕೈ ಸೇರಲಿ ಅಧಿಕಾರಿಗಳಿಂದ. ರೈತರನ್ನ ಜಾಸ್ತಿ ಈ ಸಂದರ್ಭದಲ್ಲಿ ಅಲ್ದಾಡ್ಸೋಕೆ ಹೋಗಬೇಡಿ. ಅದಿಲ್ಲ, ಇದಿಲ್ಲ, ಆ ಫಾರ್ಮ್ ಇಲ್ಲ, ಈ ಫಾರ್ಮ್ ಇಲ್ಲ, ಅವ್ರಿಗೆ ತಿಳಿಸಿ ಹೇಳಿ ಯಾವ್ಯಾವ ಫಾರ್ಮ್ಗಳನ್ನು ಅಲ್ಲಿ ತೆಗೆದುಕೊಂಡು ಬರಬೇಕು ಅಂತ. ಪದೇ ಪದೇ ಅವ್ರನ್ನ ಅಲಿಸುವಂಥದ್ದು ಅದು ಸರಿ ಕಾಣಿಸಲ್ಲ. ಯಾಕಂದರೆ 6 ವರ್ಷ ಅಲ್ದಿದ್ದಾರೆ ಅವರು ಪರಿಹಾರಕ್ಕೋಸ್ಕರ. ಜಿಲ್ಲಾಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂಥವರು ಎಲ್ಲರೂ ಕೂಡ ಈಗ ಎಚ್ಚೆತ್ತುಕೊಂಡಿದ್ದಾರೆ. TV5ನ ಸಾಮಾಜಿಕವಾದಂಥ ಕಳಕಳಿ, ಸಾಮಾಜಿಕವಾದಂಥ ಬದ್ಧತೆ ಇದು ಮತ್ತೊಂದು ಸೇರ್ಪಡೆ ಆಗ್ತಾ ಇದೆ Koppala ದ ಏತ ನೀರಾವರಿ ಯೋಜನೆಗೆ ಸಂಬಂಧಪಟ್ಟಂತೆ. ರೈತರು ಕೂಡ ಅಷ್ಟೇ TV5 ಗಮನಕ್ಕೆ ತಂದರು, ಏನು ಸಮಸ್ಯೆ ಅಂತ ಹೇಳ್ಕೊಂಡ್ರು, ಯಾಕೆ ವಿಳಂಬ ಆಗ್ತಿದೆ ಅನ್ನೋದನ್ನು ಕೂಡ ತಿಳಿಸಿದ್ರು. TV5 ಸುಮ್ಮನೆ ಕೂರಲಿಲ್ಲ, ಅಧಿಕಾರಿಗಳನ್ನು ಎಚ್ಚರಿಸುವಂಥ ಕೆಲಸವನ್ನ ಮಾಡಿದ್ವಿ. ಅದರ ಜೊತೆಗೆ ಅಲ್ಲಿರುವಂಥ ಶಾಸಕ ಹಿಟ್ನಾಳ್ ಅವರ ಗಮನಕ್ಕೆ ತಂದ್ವಿ. ಅದರ ಫಲ ಈಗ ರೈತರಿಗೆ ಪರಿಹಾರದ ಚೆಕ್ಕನ್ನು ವಿತರಿಸ್ತಾ ಇದ್ದಾರೆ. ಇಲ್ಲದೇ ಇದ್ದರೆ ಅದಿನ್ನೂ ಕೂಡ ವಿಳಂಬ ಆಗ್ತಾ ಇತ್ತು, ಖಂಡಿತವಾಗ್ಲೂ ಸುದ್ದಿ ಪ್ರಸಾರ ಆಗದೇ ಇದ್ದಿದ್ರೆ. ಯಾಕೆಂತಂದರೆ ರೈತರು ನಿರಂತರವಾಗಿ ಹೋರಾಟವನ್ನು ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹೋಗಿದ್ರು, ತಹಶೀಲ್ದಾರ ಮುಂದೆ ಹೋಗಿದ್ರು, ಶಾಸಕರ ಗಮನ ಕೂಡ ತಂದಿದ್ರು. ಆದರೆ ಅದು ಸಾಕಾರ ಆಗಿರಲಿಲ್ಲ. ಹಣ ಇತ್ತು, ಆದರೆ ಅದನ್ನು ಮಂಜೂರು ಮಾಡೋಕ್ಕಾಗಿರಲಿಲ್ಲ. ಅಂದರೆ ಅದನ್ನು ಬಿಡುಗಡೆ ಮಾಡಿ ರೈತರಿಗೆ ಚೆಕ್ ವಿತರಿಸುವಂಥ ಕೆಲಸ ಆಗಿರಲಿಲ್ಲ. ಅಂತೂ ಇಂತೂ TV5ನ ವರದಿಗೆ ಅಧಿಕಾರಿಗಳು, ಶಾಸಕರು ಎಚ್ಚೆತ್ತುಕೊಂಡು ರೈತರಿಗೆ ಪರಿಹಾರದ ಚೆಕ್ಕನ್ನು ವಿತರಿಸಿದ್ದಾರೆ. ಇದೊಂದು ಮಾದರಿ ನಡೆ, ಇದು ಎಲ್ಲ ಕಡೆ ಕೂಡ ಆಗಬೇಕು. ಕೇವಲ Koppala ಕ್ಕೆ ಮಾತ್ರ ನಾವು ಹೇಳ್ತಾ ಇಲ್ಲ, ಬೇರೆ ಕಡೆ ಎಲ್ಲೆಲ್ಲಿ ರೈತರು ತಮ್ಮ ತಮ್ಮ ಜಮೀನುಗಳನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೋ, ಅಂದರೆ ಭೂ ಸ್ವಾಧೀನ ಪ್ರಕ್ರಿಯೆಗಳಾಗಿದ್ದು ಅಲ್ಲೆಲ್ಲವೂ ಕೂಡ ಆದಷ್ಟು ಬೇಗ ಅಧಿಕಾರಿಗಳು ಶ್ರಮವಹಿಸಿ ರೈತರಿಗೆ ತಲುಪಿಸಬೇಕಾದಂಥ ಹಣವನ್ನು ತಲುಪಿಸಬೇಕು.